Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನನಗೆ ಒಂದು ಸಣ್ಣ ಅವಕಾಶ ಕೊಟ್ಟಿದ್ದೀರಾ. ಏನಂದರೆ ಈ ಹೈಸ್ಕೂಲ್ ಅನ್ನೋದು ಒಂದು ಟೀನೇಜು. ನಾನು ಹೆಚ್ಚಾಗಿ ಸರಿಯಾಗಿ ಮಾತಾಡೋಕ್ಕೆ ಬರೋದು ರೆಡಿಯಾಗಿ ಬಂದಿಲ್ಲ, ಒಂದು ಎರಡೆರಡು ಮಾತು. ಇದು ಟೀನೇಜು. ನಮ್ಮ ಸಹಿತ ಅಂದರೆ ಟೀಚರ್ಸು ಮಕ್ಕಳಲ್ಲಿ ಒಂದು ಸ್ವಲ್ಪ ಅವರ ಅಂತರಾಳಕ್ಕೆ, ಯಾಕಂದರೆ ಈ ಟೀನೇಜಲ್ಲಿ ಅವರ ಮನಸ್ಥಿತಿ ಅನ್ನೋದು ಒಂದು ಸ್ವಲ್ಪ ಬದಲಾವಣೆಗಳು ಹೆಚ್ಚಾಗಿರ್ತದೆ. ಆದ್ದರಿಂದ ಅವ್ರನ್ನ ತಮ್ಮ ಅಂತರಾಳಕ್ಕೆ ಒಂದು ಸ್ವಲ್ಪ ಅವ್ರ ಜೊತೆ ಸ್ವಲ್ಪ ಸಮಯ ಜಾಸ್ತಿ ಸ್ಪೆಂಡ್ ಮಾಡಿ, ಯಾಕೆ ಏನು ನೀವು ಓದಿನ ಕಡೆ ಹೆಚ್ಚಿದಾಗಿ ಗಮನ ಕೊಡಿ, ಯಾವುದೇ ರೀತಿ ಆಕರ್ಷಣೆಗೆ ಒಳಗಾಗದೆ ಒಂದು ಸ್ವಲ್ಪ ಓದಿನ ಕಡೆ ನಿಮ್ಮ ಗುರಿ ಏನು, ಇಲ್ಲ ನಿಮ್ಮ ಕಷ್ಟ ಸುಖ ಏನೋ ಒಂದು ಸ್ವಲ್ಪ ತಿಳ್ಕೊಂಡು ಅವ್ರಿಗೆ ಸ್ಪಂದಿಸಿ, ನಿಮ್ಮ ಮಟ್ಟಲ್ಲಿ ಮಟ್ಟಿಗೆ ಏನಾದರೂ ಸಮಸ್ಯೆಗಳು ಬಗೆಹರಿದಿದ್ದಲ್ಲಿ ಯಾವುದೇ ಪೊಲೀಸ್ ರೀತಿಯಲ್ಲಿ ಏನಾದರೂ ನಮ್ಮಿಂದ ಏನಾದರೂ ಸಮಸ್ಯೆಗಳು ಬ ಬಗೆಹರಿಸ್ಕೊಳ್ಳೋದಿದ್ರೆ ದಯವಿಟ್ಟು ಸಾ ಸ್ಟೇಷನ್ಗೆ ಗಮನಕ್ಕೆ ತರಬೇಕು ಸರ್. ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ sir ಆಗ್ಬೋದು, ನಿಮ್ಮ ದೂರುಗಳು ಏನಾದರೂ ಇದ್ದರೆ ನಾ ಆದಷ್ಟು ನಾವು ಪರಿಹಾರ ಮಾಡೋದಕ್ಕೇನೆ ಇದು ಮಾಡ್ತೀವಿ. ಮತ್ತು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಆಗ್ಬೋದು, ಈ ಟೀನೇಜ್ ವಯಸ್ಸಲ್ಲಿ ತಮ್ಮ ಪೋಷಕರ ಬಳಿ ಕೂಡ ಅಷ್ಟೇ ಯಾವುದೇ ರೀತಿ ತಮಗೆ ತೊಂದರೆಗಳಿರ್ಬೋದು, ಯಾವುದೇ ರೀತಿ ದಾರಿಯಲ್ಲಿ ಚುಡಾಯಿಸ್ಬೋದು, ಅಥವಾ ಬೇರೆಯವ್ರು ಯಾವುದೇ ರೀತಿ ನಿಮಗೆ ಈ ಥರ ಮಾತಾ ಮಾಡ್ತೀವಿ ಆ ಥರ ಮಾಡಿ ಬೆದರಿಕೆ ಏನಾನ ಇದ್ದರೆ ನೀವು ಮುಕ್ತವಾಗಿ ನಮ್ಮ ಹತ್ರ ಹೇಳ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಬೋದು. ಆದರೆ ನಿಮಗೆ ಯಾವುದೇ ರೀತಿ ನೀವು ಇಂಥವರೇ ಕಂಪ್ಲೇಂಟ್ ಕೊಟ್ಟರು ಯಾಕೆ ನೀವು ಆ ಥರ ಮಾಡಿದ್ರಿ ಹಂಗೆ ಅಂತ ಯಾರಿಗೂ ಹೇಳ್ದೆ ನಾವು ಅವ್ರನ್ನ ಯಾವ ರೀತಿ ನಿಮ್ಮ ತಂಟೆಗೆ ಬರದೆ ಮಾಡ್ಬೋದು ಆ ರೀತಿ ಮಾಡೋದಕ್ಕೆ ಪ್ರಯತ್ನಿಸ್ತೀವಿ. ಮತ್ತು ಏನಂದರೆ ಇಂದಿನ ಜಾಮ್ ಜಾಲತಾಣಗಳಲ್ಲಿ ಮಕ್ಕಳು ಆಕ ಅವ್ರು ಆ ಥರ ಮಾಡಿದ್ರು ನಾವು ಅದೇ ಥರ ಮಾಡೋಣ ಅನ್ನೋ ಆಕರ್ಷಣೆಗಳಿಗೆ ತುಂಬ ಒಳಗಾಗ್ತಿದ್ದಾರೆ. ಅದು ನಿಮ್ಗೆ ಅವಶ್ಯಕತೆ ಇಲ್ಲ. ನಿಮ್ಗೆ ಅವಶ್ಯಕತೆ ಇರೋದು ನಿಮ್ಮ ಮುಂದಿನ ಜೀವನ ಯಾವ ರೀತಿ ಉಜ್ವಲವಾಗಬೇಕೋ ಅದಕ್ಕೆ ಬೇಕಾಗಿರುವಂತೆ ನೀವು ಅವಶ್ಯಕವಾದ ಮಾಹಿತಿಗಳು ಮಾತ್ರ ನೀವು ಉಪಯೋಗಿಸ್ಕೊಬೇಕು. ಪ್ರತಿಯೊಂದು ವಿಚಾರದಲ್ಲೂ ಧನಾತ್ಮಕ ಋಣಾತ್ಮಕ ಅನ್ನೋದು ಇದ್ದೇ ಇರುತ್ತೆ. ಬಟ್ ನಾವು ಅದನ್ನ ಧನಾತ್ಮಕ ರೀತಿಯಲ್ಲಿ ನಮ್ಗೆ ಅವಶ್ಯಕವಾದ ವಿಚಾರಗಳನ್ನ ತಗೊಬೇಕು. ಮೊಬೈಲ್ ಅನ್ನೋದೇ ಒಂದು ದೊಡ್ಡ ನಿಮಗೆ ಭೂತ ಆಗ್ಬಿಟ್ಟಿದೆ. ಅದನ್ನ ಅಷ್ಟು ನಾವು ಅಡಿಕ್ಟ್ ಆಗದಿರೋ ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ವಿದ್ಯಾಭ್ಯಾಸಕ್ಕೆ ಏನು ಬೇಕೋ, ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅದನ್ನು ಮಾತ್ರ ತಿಳ್ಕೊಳೋದಕ್ಕೆ ಉಪಯೋಗಿಸ್ಬೇಕು. ಮತ್ತು ಪೋಷಕರಲ್ಲಿ ವಿನಂತಿ ಏನಂತಂದರೆ, ಮಕ್ಕಳು ಏನು ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಸ್ಕೂಲ್ಗೆ ಅಷ್ಟೇ ಅಲ್ಲ, ಮಶ್ ಮಕ್ಕಳು ಎಷ್ಟೊತ್ತಿಗೆ ಹೋಗ್ತಾ ಇದ್ದಾರೆ ಏನು ಮಾಡ್ತಿದ್ದಾರೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಏನಂದರೆ ನಾವು ಒಬ್ಬ ಪೋಷಕರಾಗಿ ನಮ್ಮದೇ ಆದ ಒಂದು ಭಯ ಇರುತ್ತೆ, ನಮ್ಮ ಮಕ್ಕಳು ಏನು ಹೆಂಗೋ ಯಾವ ಟೈಮು ಅಂತೇಳಿ. ನೀವು ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದರೆ ಈ ಕೇಸುಗಳು ಜಾಸ್ತಿ ಆಗ್ತಿದೆ ಅಂತಂದರೆ ನಾವು ಎಲ್ಲರೂ ಓದಿರೋ ಮಕ್ಕಳೇನೆ ಕೇಸುಗಳಾಗ್ತಾ ಇರೋದು. ಯಾಕೆ ಅಂತಂದರೆ ಎಲ್ಲ ಗೊತ್ತಿರ್ತದೆ, ಬಟ್ ಗೊತ್ತಿದ್ರು ಎಲ್ಲ ಒಂದ್ ರೀತಿ ಒಂದು ಯಾವ್ದೊಂದೋ ಒಂದು ಆಕರ್ಷಣೆಗೆ ಒಳಗಾಗಿ ಆ ಮಕ್ಕಳು ತ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಮಕ್ಕಳು ಈಗ ಏನಂತಂದ್ರೆ ಅವ್ರಿಗೆ ಆಕರ್ಷಣೆ ಒಂದು ಇದಾಗ್ಬಿಟ್ಟಿದೆ. ಆ ತಂದೆ ತಾಯಿ ಒಳ್ಳೇದು ಹೇಳಿದ್ರು ಅದು ಒಂಥರ ಕೆಟ್ಟದ್ದಾಗ್ಬಿಡ್ತಾ ಇದೆ. ಅದಕ್ಕಾಗಿ ಪೋಷಕರು ದಯವಿಟ್ಟು ದಯವಿಟ್ಟು ಅವರು ತಾವು ಕೆಲಸ ಮಾಡ್ತಾ ಇದ್ದೀವಿ, ಸಂಪಾದಿಸ್ತಾ ಇದ್ದೀವಿ, ಅದು ಏನು ಉಪಯೋಗಕ್ಕೆ ಬರೋದಿಲ್ಲ. ಒಂದ್ ಸ್ವಲ್ಪ ಮಕ್ಕಳು ನಮ್ಮಿಂದ ಎಲ್ಲ ದೂರ ಆಗ್ಬಿಟ್ರೆ ನಾವು ಅವ್ರನ್ನ ನಾವು ನಮ್ಮ ಹತ್ರ ತಗೊಂಬರೋದು ತುಂಬಾನೇ ಕಷ್ಟ ಆಗ್ಬಿಡ್ತದೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಓದಿ ಮಕ್ಕಳ ಓದ್ ಕಡೆನೂ ಗಮನ ಕೊಡಬೇಕು. ಅವರ ಏನು ಟೀನೇಜಲ್ಲಿ ಆಗ್ತಾ ಇರುವಂಥ ಬದಲಾವಣೆಗೆ ನಾವು ಸ್ಪಂದಿಸಿ ಒಂದ್ ಸ್ವಲ್ಪ ಅವ್ರಿಗೆ ನಿಧಾನಕ್ಕೆ ಇಲ್ಲ ಈ ಥರನೇ ಆಗೋದು, ಏನಾಗೋದಿಲ್ಲ, ನೀವು ಅದಕ್ಕೆಲ್ಲ ಭಯ ಪಡಬಾರ್ದು, ನಿಮ್ಮ ಗುರಿ ಏನಿದೆ ನೀವು ಆ ಅದೇ ರೀತಿ ಆ ಗುರಿ ಕಡೆ ಹೋಗೋ ಕಡೆ ನೀವು ನಿಮ್ಮ ಕ ಕಷ್ಟಪಟ್ಟು ಆತ್ಮವಿಶ್ವಾಸದಿಂದ ಕೆಲಸ ಮಾಡಬೇಕು. ಅವರು ಕೆಲಸ ಮಾಡಬೇಕು ಅಂತಂದರೆ ಓದೋದಕ್ಕೆ ಅವಕಾಶ ಮಾಡಿಕೊಡಿ ಅಷ್ಟೇ. ಮತ್ತು ಇಲ್ಲಿ ಒಳ್ಳೆ ಒಳ್ಳೆ ಟೀಚರ್ಸ್ ಇದ್ದಾರೆ. ನನಗೆ ಈ ನಂಗ್ಲಿ ಬಗ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಇಲ್ಲಿ ನೋಡ್ತಾ ಇದ್ರೆ ಈ ಸ್ಕೂಲಲ್ಲಿ ಇಷ್ಟೊಂದು ಅನುಕೂಲ ಇದ್ರೆ ಅಂತಂದರೆ ಮಕ್ಕಳು ಇನ್ನೂ ಚೆನ್ನಾಗಿ ಓದಿ ಒಂದು ಒಳ್ಳೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.